NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಏತಸ್ಯ ರಾಜ್ಯಮಾಧತ್ತೆ ಯೋ ರಾಜಾ ಸಂರಾಜ್ಞೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿ ಹವೇಗಂ ಭವಂತಿ ಏತಾವಂತೋ ವೈ ದೇವಾನಾಗಂ ಸಭಾಃ ಸ ಏವಾಸ್ಮೈ ಸಭಾಂ ಪ್ರಯಚ್ಛन्ति ಸಯೇನಂ ಪುನಃ ಸವಂತೆ ರಾಜ್ಯಾಯ ದೇವಸೋ ರಾಜಾ ಭವತಿ ಸಪ್ರತ ಸಭಾಂ ಮೇ ಗೋಪಾಯ ಏತಸಭ್ಯಾ ಸಭಾಸದಃ ತಾನಿಂದ್ರಿಯಾವೃತಃ ಕುರು ಸರ್ವಮಾಯುರುಪಾಸಧಾನ. ನಮಸ್ಕರೋಮಿ ಮಾತಿರಾಜ ಸ್ವಾಮಿ ಮಹಾರಾಜ ಕಿ. ಧಾರಯಾಮಿ ನಮಸ್ಕರೋಮಿ.
ನಿಮ್ಮ ಅಪ್ಪನ ನಿಮ್ಮ ಅಪ್ಪ ಅಲ್ಲ ಅಂದಾಗ, ನಿಮ್ಮ ಅಮ್ಮನ ನಿಮ್ಮ ಅಮ್ಮ ಅಲ್ಲ ಅಂದಾಗ, ನೀನು ಜಾತಿ ಅಲ್ಲ ಅಂತ ಹೇಳ್ಬೇಕು. ಎಲ್ಲಿವರೆಗೂ ನನ್ನ ತಾಯಿ ಕುರುಡಿಯಾಗಲಿ ಕುಂತಿಯಾಗಿ ರೂಪವಂತಿಯನ್ನು ರೂಪವಂತಿ ಅಲ್ಲದೆ ಇರ್ಬೋದು, ಅವ್ಳು ನನ್ನ ತಾಯಿ ಅಂತ ಒಪ್ಕೊಳ್ತೀನೋ, ಎಲ್ಲಿವರೆಗೂ ನನ್ನ ಜನ್ಮಕ್ಕೆ ತನ್ನ ಕಾರಣ ಆದ ತಂದೆನ ಒಪ್ಕೊಳ್ತೀನೋ, ನನ್ನ ಜಾತಿನೂ ಒಪ್ಕೊಬೇಕು. ಅವಾಗಲೇ ಆ ಸಮಾಜ, ಆ ಜನಾಂಗ ಮುಂದುವರಿಯೋದು ಅಂತ ನಾನು ಹೇಳಿ ಕಳಿಸ್ತೇನೆ. ನಮ್ಮ ಸಮಾಜ ಮಡಿವಾಳ ಸಮಾಜ ಈ ಮಟ್ಟಕ್ಕೆ ಭದ್ರ, ಇಷ್ಟು ಸಾವಿರ ಜನ ನಾವು ಇದ್ದೀವಿ ಅನ್ನೋದೊಂದು ಅದನ್ನು ತಾವು ಮಾಡಬೇಕು. ತಮ್ಮ ಅಧ್ಯಕ್ಷತೆಯಲ್ಲಿ ಈಗ ಶಿವಣ್ಣವ್ರ ಕೈ ಮಾಡಕ್ಕಾಗಲ್ಲ, ಅವ್ರ ಮಾರ್ಗದರ್ಶನ ಚಂದ್ರಣ್ಣ ನಿಮ್ಮೆಲ್ಲರ ಟೀಮ್ ಅವ್ರು ಕೊಡ್ತಾರೆ. ದಯಮಾಡಿ ನೀವು ಮೊದಲು ಈ ಎಚ್ಚೆತ್ತುಕೊಂಡು ಈ ಒಂದು ಕೆಲಸನ ಮಾಡಿ. ಅವಾಗ ಖಂಡಿತವಾಗಿ ನಿಮ್ಮ ಸಮಾಜನ ಕೇವಲ ಒಂದು ಎರಡು ವಿಷಯಕ್ಕೆಲ್ಲ, ಹತ್ತಾರು ವಿಷಯಕ್ಕೆ ನಿಮ್ಮ ಸಮಾಜನ ಗುರುತಿಸೋ ಮಟ್ಟಕ್ಕೆ ಆಗುತ್ತೆ. ಜೊತೆಗೆ ಇನ್ನ ಈ ಸರ್ಕಾರಗಳಿಂದ ನಾವು ಉಳಿತೀವಿ, ಸಮಾಜಕ್ಕೆ ಸಮಾಜ ಸೇವೆ ಮಾಡಬೇಕು ಅಂತಾನೆ ನಮ್ಮಂತವ್ರು ಬಂದಿದ್ದೀವಿ. ಎಲ್ಲ ರಾಜಕೀಯ ಮುಖಂಡರುಗಳು, ರೇಣುಕಣ್ಣ, ಎಲ್ಲ ನೂರಾರು ಜನ ಎಲ್ಲ ಇದ್ದಾರೆ. ದಯಮಾಡಿ ನಿಮ್ಗೆ ಏನೇ ಆಗಲಿ ಸರ್ಕಾರದಿಂದ ನೂರಾರು ವಿಷಯಗಳು ನಮ್ಗೆ ಬರ್ತಿದೆ ನೋಡಿ. ಈಗ BBMP ನಿಮ್ಮ ಜನಾಂಗಕ್ಕೆ ಅಂತಾನೆ ಕಾರ್ಯಕ್ರಮಗಳು ನಡೀತಿದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಿಮ್ಮ ಸಮಾಜಕ್ಕೆ ಅಂತಾನೆ, ನಿಮ್ಮಂತ ಸಮಾಜಗಳಿಗೆ ಅಂತಾನೆ ಇವತ್ತು ಎಲ್ಲ ಒಂದು ಏನು ಒಂದು ಬೆನಿಫಿಟ್ಗಳು ತುಂಬಾ ನೂರಾರು ಬೆನಿಫಿಟ್ಗಳಿದೆ. ದಯಮಾಡಿ ಅದನ್ನೆಲ್ಲ ಬಳಸ್ಕೊಳ್ಳಿ. ತಾವು ಮುಖಂಡರುಗಳು ನಿಂತ್ಕೊಂಡು BBMP ಆಗ್ಲಿ, ಸಮಾಜ ಕಲ್ಯಾಣ ಇಲಾಖೆ ಆಗ್ಲಿ, ಸ್ವಲ್ಪ ಓಡಾಡಿ ನಮ್ಮ ಸಮಾಜಕ್ಕೆ ಅಂತ ಬಂದಿರುವಂತದ್ದು, ಸರ್ಕಾರ ಕೊಟ್ಟಿರುವಂತ ಕಾರ್ಯಕ್ರಮಗಳು ಏನೇನಿದೆ ಅಂತ ತಿಳ್ಕೊಂಡು ನೀವು ನಿಮ್ಮ ಜನಕ್ಕೆ ಅಟ್ಲೀಸ್ಟ್ ನಿಮ್ಮ ಕೊನೆ ಪಕ್ಷ ಮಡಿವಾಳರ ಜನಕ್ಕಾದ್ರೂ ನೀವು ತಲುಪಿಸದೇ ಆದ್ರೆ ಈ ಒಂದು ಸಮಾಜ ಆಗ್ಲೇ ಹಂತ ಹಂತ ಹಂತವಾಗಿ ಬೆಳ್ಕೊಂಡು ಹೋಗುತ್ತೆ. ಅವಾಗ ಎಲ್ಲಾರು ಯಾರು ನಾವು ನಾವು ಸೈಲೆಂಟ್ ಇರೋರೆಲ್ಲರೂ ಬೀದಿಗೆ ಬರ್ತಾರೆ, ನಾವು ಮಡಿವಾಳ್ರೆ, ನಾವು ನಿಮ್ ಜೊತೆ ಇರ್ತೀವಿ, ನಮ್ಮ ಶಕ್ತಿ ಶಕ್ತಿ ಇದೆ ಅಂತ ಅವಾಗ ಎಲ್ಲಾರು ಬರ್ತಾರೆ. ನೀವು ಅದು ಮಾಡೋದಕ್ಕೆ ಸಂತೋಷ. ನೀವು 6 ವರ್ಷದಿಂದ ಈ ಜಯಂತ್ಯೋತ್ಸವ.